ಸಭಾಪತಿಗಳ ಕಾರ್ಯವೈಖರಿ ಬಗ್ಗೆ ಕಾಂಗ್ರೆಸ್ನವರಿಗೆ ಅನುಮಾನ, ಅಸಮಾಧಾನ. ಎಲ್ಲೋ ಒಂದ್ ಕಡೆ ct ravi ಅವರ ಪರವಾಗಿ ಡಿಸಿಷನ್ ತೆಗೆದುಕೊಳ್ತಿದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗಾಗಿರುವ ನೋವನ್ನ ಕಡೆಗಣಿಸ್ತಿದ್ದಾರೆ ಅನ್ನೋದು ಅವರ ಆಪಾದನೆ.
ಕಾಂಗ್ರೆಸ್ಸಿಗರಿಗೆ ಬಹುಶಃ ಭಗವಂತ ಬಂದ್ರೂ ಕೂಡ ಅವರನ್ನ ಸಮಾಧಾನ ಮಾಡೋಕ್ಕಾಗೋದಿಲ್ಲ ಬಿಡಿ. ಯಾಕಂದರೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ನಿದ್ದೆ ಮಾಡಿರೋರನ್ನ ಎದ್ದೇಳಿಸ್ಬೋದು, ನಿದ್ದೆ ಮಾಡೋ ಥರ ನಟನೆ ಮಾಡೋರನ್ನ ಎದ್ದೇಳ್ಸೋಕ್ಕಾಗಲ್ಲ ಅಂತ.
ಹ್ಮ್ ಹ್ಮ್
ಅವರು ಸಹಜವಾಗಿ ಯಾವುದೇ ಒಂದು ಸಾಂವಿಧಾನಿಕ ಹುದ್ದೆಗೆ ಗೌರವ ಕೊಡ್ತಕ್ಕಂಥದ್ದು ಕಾಂಗ್ರೆಸ್ಸಿಗರ ಪರಿಪಾಠದಲ್ಲಿ ಇಲ್ಲ. ಅದು ಯಾರಿಗಾದರೂ ಸರಿನೇ, ಅವ್ರಿಗೆ ಸರಿ ಕಂಡಿಲ್ಲ ಅಂದರೆ ಸುಪ್ರೀಂ ಕೋರ್ಟು ಸರಿಗಿಲ್ಲ, ಸಂವಿಧಾನ ಸರಿಗಿಲ್ಲ, ಯಾವುದು ಸರಿಗಿಲ್ಲ ಅವ್ರಿಗೆ. ಈ ಒಂದು ವಿಷಯಕ್ಕೆ ಚರ್ಚೆ ಮಾಡುವಂಥದ್ದು ಮಾಡೋಣ ಅಂತಂದರೆ ಸರ್ಕಾರ ಎಲ್ಲಿದೆ?
ಹ್ಮ್
ಬಹುಶಃ ಇದು ಬನಾನಾ ರಿಪಬ್ಲಿಕ್ಕಿಂತ ನಿಮ್ಮ ರಿಪಬ್ಲಿಕ್ ಪಾಪ ನಿಮ್ಮ ಒಳ್ಳೆ ಹೆಸರಿಟ್ಟಿದ್ದೀರಿ, ಅದಕ್ಕಿಂತ ಕೇಡಾಗಿ ನಡ್ಕೊಳ್ತಾ ಇರ್ತಕ್ಕಂಥ ಒಂದು ಸರ್ಕಾರ ಇದು. ಯಾರು ಇದಕ್ಕೆ ಒಂದು ಆಡಳಿತ ಅಂತ ಹೇಳ್ತಾರ? ಆಡಳಿತ ಅಂತ ಯಾರು ಹೇಳ್ತಾರ? ಕರ್ನಾಟಕ ಅಂತಕ್ಕಂಥದ್ದು ಬಹುಶಃ ದೇಶದ ಒಳಗಡೆ ಒಂದು ಆಡಳಿತದ ಒಳಗಡೆ ಅತ್ಯಂತ ಮಹೋನ್ನತವಾದಂತಹ ಮೌಲ್ಯಾಧಾರಿತ ರಾಜಕಾರಣಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ, ಮೌಲ್ಯಾಧಾರಿತ ಒಂದು ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ಗೆ ಅವಕಾಶ ಆದಂಥ ಕರ್ನಾಟಕದ ಒಳಗಡೆ
ಇಂಥದ್ದೊಂದು ಆರೋಪ ಬರೋದು ಮೌಲ್ಯಾಧಾರಿತ ರಾಜಕಾರಣದ ಬ್ರಾಕೆಟ್ ಒಳಗಡೆನೆ ಬರುತ್ತಾ? ಅಶ್ಲೀಲ ಪದ ಬಳಕೆ ಮಾಡಿದ್ರು ಆರೋಪ, ನಾನು ಆರೋಪ ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ, ಮೌಲ್ಯಾಧಾರಿತ ರಾಜಕಾರಣ.
ಅಶ್ಲೀಲ ಪದ ನಾನು ಬಹಳ ಸ್ಪಷ್ಟ ಹೇಳ್ಬಿಡ್ತೀನಿ, ಇಲ್ಲಿ ಕೇಳಿ ಪ್ರಿಯ, ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಕೇಳಿ.
ಹ್ಮ್ ಹ್ಮ್
ಅಶ್ಲೀಲ ಪದವನ್ನ ಬಳಸ್ತಕ್ಕಂಥವ್ ನಾವು ಯಾವನ್ನೇ ಬಳಸಿದ್ರು ಕೂಡ ಅದು ತಪ್ಪು.
ಹ್ಮ್
ಆದರೆ ಇಲ್ಲಿ ಬಳಸಿಲ್ಲ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ನೋಡಿ, ಬಿಜೆಪಿ ಅಲ್ಲಲ್ಲ, ಇದನ್ನ ಅಲ್ಲಲ್ಲ ಅವ್ರು ಏನ್ ನೋಡಿ, ನಾನು ಒಂದು ಮಾತು ಹೇಳ್ತೀನಿ ಕೇಳಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ವಿಡಿಯೋದಲ್ಲಂತೂ ಬಹಳ ಸ್ಪಷ್ಟವಾಗಿ ಕೇಳಿಸ್ತಾ ಇತ್ತದು, ಅವ್ರು ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಿದ್ದಾರೆ.
ಈ ನಾನು ಬಹಳ ಡ್ಯೂ ರೆಸ್ಪೆಕ್ಟ್ ಕೊಟ್ಟು ಹೇಳ್ತಾ ಇದ್ದೀನಿ.
ಹ್ಮ್
ತಾವು ಪ್ರಶ್ನೆ ಮಾಡಿದ್ರಿ ಸತೀಶ್ ಜಾರಕಿಹೊಳಿದು, ಹಿಂದೆ ಕಾಂಗ್ರೆಸ್ಸಿಗರೇ ಆದಂಥ ಅವತ್ತು ಮಂತ್ರಿ ಮಾಡಿದಂಥ ಜೈಮಾಲ್ ಅವ್ರ ಬಗ್ಗೆ ನಾ ಹೇಳ್ತೀನಲ್ಲ, ಕಾಂಗ್ರೆಸ್ಸಿನ ಒಳಗಡೆ ಹೇಗೆ ವೈರುಧ್ಯಗಳಿರತ್ತೆ ಅಂತಂತಂದ್ರೆ, ಅವರಿಗೆ ಸರಿ ಕಂಡಂಥ ಸಂದರ್ಭದ ಒಳಗಡೆ ಆ ಹೆಣ್ಣುಮಕ್ಕಳು ವಿಚಾರದೊಳಗಡೆ, ಅದು ಸಿದ್ದರಾಮಯ್ಯನವ್ರು ಇರ್ಬೋದು, ಬೇರೆ ಇರ್ಬೋದು, ನಮ್ಮ ಯಾರು ಮಹಿಳೆಯರ ಬಗ್ಗೆ ಅವ್ರು ಯಾವ ರೀತಿ ನಡ್ಕೊಂಡಿದ್ದಾರೆ, ಯಾವ ರೀತಿ ಗೌರವ ಅಂತಕ್ಕಂಥದ್ದು ಭಾರತದ ಜನಕ್ಕೆ, ನಾನು ಹೇಳೋದು ಕರ್ನಾಟಕಕ್ಕಲ್ಲ, ಭಾರತದ ಜನಕ್ಕೆ ಚೆನ್ನಾಗಿ ಅರಿವಿದೆ.
ಹ್ಮ್ ಹ್ಮ್
ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು ಏನು, ಸ್ಪೀಕರ್ ಅವರು ರೂಲಿಂಗ್ ಕೊಟ್ಟ ನಂತರ, ಸ್ಪೀಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರ ನಂತರ ಒಂದು ಸರ್ಕಾರವಾಗಿ ಹೇಗೆ ನಡ್ಕೊಳ್ಬೇಕಾಗಿತ್ತು, ಸರ್ಕಾರವಾಗಿ ನಡ್ಕೊಂಡಿರೋದ್ ರೀತಿನ ಇದು?
ಓಕೆ. ಹ್ಮ್
ಇದು ಕರ್ನಾಟಕಕ್ಕೆ ಶೋಭೆ ತರತ್ತಾ?
ವಿರೋಧ ಪಕ್ಷದ ಬಗ್ಗೆನೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಶ್ನೆ ಕೇಳ್ತಿದ್ದಾರೆ. PCR request ಮಾಡ್ಕೊಳ್ತೀನಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾಚಿಕೆ ಅನ್ನೋ ಪದ ಬಳಸ್ಬಿಟ್ಟು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಬೈಟನ್ನ ಸಾಧ್ಯ ಆದ್ರೆ ಪ್ಲೇ ಮಾಡ್ಲಿಕ್ಕಾದ್ರೆ ನಂಗೆ ಹೇಳಿ, ನಾನು ಅದು ಪ್ಲೇ ಮಾಡ್ಸೋಣ. ಕೇಳಿಸ್ಕೊಳ್ಳಿ ಮಹೇಶ್ ಜಿ, ಬಿಜೆಪಿಗರನ್ನ ಹೆಂಗ್ ಪ್ರಶ್ನೆ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂದ್ರೆ, ಧೃತರಾಷ್ಟ್ರನ್ ರೀತಿಯಲ್ಲಿ ಇದು ಬಿಟ್ರು, ಒಬ್ಬ ಹೆಣ್ಣು ಮಗಳಿಗೆ ಈ ರೀತಿಯಾದ ಅಶ್ಲೀಲ ಪದ ಬಳಕೆ ಮಾಡ್ಕೊಳ್ತಿದ್ರು ಕೂಡ ಬಿಜೆಪಿಗರು ಒಬ್ರು ಮಾತನಾಡ್ಲಿಲ್ಲ. ಮಾತಾಡೋದ್ ಬಿಡ್ರಿ, ಆರೋಪ ಕ್ಲಿಯರ್ ಆಗೋವರೆಗೂ ನಾವು ct ravi ಅವ್ರ ಪರವಾಗಿ ನಿಲ್ಲೋದಿಲ್ಲ ಅಂತ ಹೇಳ್ತಿಲ್ಲ. ಕೇಳಿಸ್ಕೊಳ್ಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಾತು ತಪ್ಪಿದ್ಯಾ ಆಮೇಲೆ ಹೇಳಿ.
ಯಡಿಯೂರಪ್ಪಾಜಿ ಅವರ ಮಗ ಬಿಜೆಪಿಯ ಎಲ್ಲ ನಾಯಕರನ್ನ ನೋಡಿದ್ರೆ ನನಗೆ ನಿಜವಾಗ್ಲೂ ಒಂದು ಕಡೆ ಅವ್ರ ಬಗ್ಗೆ ಮರಕ್ ಹುಟ್ಟುತ್ತೆ, ಇನ್ನೊಂದು ಬಗ್ಗೆ ಇನ್ನೊಮ್ಮೆ ಹೇಳಬೇಕು ಅಂದರೆ ನಾಚಿಕೆ ಆಗುತ್ತೆ. ಯಾಕಂತಂದರೆ ಯಡಿಯೂರಪ್ಪಾಜಿ ಅವರ ಮಗ ವಿಜಯೇಂದ್ರ, r ashoka ಅವರು, ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಯತ್ನಾಳ್ ಅವರು, ಬೆಲ್ಲದವರು, ಇವರೆಲ್ಲರೂ ಒಬ್ಬ ಮಹಿಳೆಯನ್ನ ಅಸಹ್ಯ ಮಾಡಿದಂಥ ವ್ಯಕ್ತಿಗೆ ಇವತ್ತು ಸಪೋರ್ಟ್ ಮಾಡೋದನ್ನ ನೋಡಿದ್ರೆ ಒಮ್ಮೆ ಮರಗು ಬರುತ್ತೆ.
ಅಲ್ವಾ ಮಹೇಶ್? ನೋಡಿ, ನೀವು FSL ರಿಪೋರ್ಟ್ಗೆ ಕಾಯ್ದಲ್ಲೇ ಅರೆಸ್ಟ್ ಕೇಳಿಸ್ಕೊಂಬಿಡಿ, ಪ್ರಶ್ನೆ ಕೇಳಿಸ್ಕೊಂಬಿಡಿ.
ನೋಡಿ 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 ನೋಡಿ, ನಾನು ಬಹಳ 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 ಸ್ಪಷ್ಟ.
ನೀವು FSL report ಬರ್ದಲ್ಲೇ ಅರೆಸ್ಟ್ ಮಾಡ್ಬಿಟ್ರು ct ravi ಅವರನ್ನ ಅಂತ ಹೇಳಿ ಕಾಂಗ್ರೆಸ್ನ ಆಪಾದನೆ ಮಾಡೋರು, FSL report ಬರೋಕ್ ಮುಂಚೆ ನೀವು ಹೆಂಗ್ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀರಿ ct ravi ಅವ್ರ ಆಡೇ ಇಲ್ಲ ಅಂತ ಮಾತು ಅಂತ ಹೇಳಿ?
ಇಲ್ಲಿ ಪ್ರಶ್ನೆ ನಾ ಇಡ್ತಕ್ಕಂಥದ್ದು, ಸ್ಪೀಕರು ರೂಲಿಂಗ್ ಕೊಟ್ಟಿದ್ದಾರೆ.
ಹ್ಮ್
ನಾನು ನಿಮ್ಮ ಮಾತು ಕೇಳಬೇಕಾ, ಸ್ಪೀಕರ್ ಮಾತು ಕೇಳಬೇಕಾ?
ಹ್ಮ್ ಹ್ಮ್
ಯಾರು ಅದಕ್ಕೆ ಅಥಾರಿಟಿಯಲ್ಲಿ? ಆ ಇಡೀ ಕಸ್ಟೋಡಿಯನ್ ಯಾರು?
ಹ್ಮ್
vidhan parishad ಕಸ್ಟೋಡಿಯನ್ ಯಾರು? ಕಸ್ಟೋಡಿಯನ್ ಸ್ಪೀಕರ್ ಅವರು. ಸ್ಪೀಕರ್ ಅವರು ಅದನ್ನ ಏನಾರು ಇಲ್ಲಪ್ಪ ಆ ಥರದ ಇಲ್ಲ ನಾನು ಡಿಸ್ಪ್ಯೂಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ ನಾನು ಸ್ಪೀಕರ್ ಮಾತು ಕೇಳಬೇಕು, ಯಾರ ಮಾತು ಕೇಳಬೇಕು?
ಹ್ಮ್ ನಟರಾಜ್ ಗೌಡ್ರ ಅವರ ಅನುಮಾನ.
ಇಲ್ಲ, ಸ್ಪೀಕರ್ ರೆಕಾರ್ಡ್ ಆಗಿಲ್ಲ ಅಂದ್ರೆ ಅಷ್ಟೇನೆ. ಯಾಕಂದ್ರೆ ಸದನದ ಮುಗಿದ ಮೇಲೆ ಅವರ ದಾಖಲಾತಿ ರೆಕಾರ್ಡ್ ಆದ್ರೆ ಮಾತ್ರ ಅವ್ರು ಹೇಳ್ತಾರೆ, ಅದರ್ವೈಸ್ ಇಲ್ಲ.
ಅಲ್ಲ ರೆಕಾರ್ಡ್ ನೋ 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 ನಟರಾಜ್ ಗೌಡ್ರ ಸರಿ ಮಾತಾಡ. ನಾವು ಪ್ರಾರಂಭದಲ್ಲಿ ನೀವು ಮಾತನಾಡ್ತೀರಿ ಅಂತ ಹೇಳಿದ್ರೆ ಸ್ಪೀಕರ್ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ ನೀವು.
ಅವ್ರು ನನ್ಗೆ ಇಲ್ಲ, ನಾವು ಅದನ್ನೇ ಸ್ಪೀಕರ್ ನಾವು ಅವಮಾನ ಮಾಡ್ತಾ ಇಲ್ಲ, ಆದ್ರೆ ಸ್ಪೀಕರ್ ಅವ್ರ ನಡೆ ಒಳ್ಳೆಯ ನಡೆ ಅಲ್ಲ.
ಹಾಗಾದ್ರೆ ಈಗ ಏನಾಗ್ಬಿಡುತ್ತೆ? ಸ್ಪೀಕರ್ ಅವ್ರು ಹೇಳಿದಾರ
ಯಾಕಂದ್ರೆ ಕೇಳಿ, ಸ್ಪೀಕರ್ ಅವ್ರು ಈಗ ಅಲ್ಲಿ ಸಭಾಪತಿಗಳು ಇಲ್ಲ ಬ್ರದರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಅಲ್ರೇ, ನಿಮ್ಗೆ ಒಂದ್ ಮಾತು ಕೇಳ್ತೀನಿ ಕೇಳಿ.
ಸಭಾಪತಿಗಳು ಹೌದು, ನನ್ನ ದಾಖಲಾತಿನಲ್ಲಿ ಇದು ರೆಕಾರ್ಡ್ ಆಗಿಲ್ಲ, ಬಟ್ ಮಾಧ್ಯಮದ ವಿಡಿಯೋನೋ ಅಥವಾ ಇನ್ನೊಂದು ವಿಡಿಯೋನೋ ಇನ್ನೊಂದು 10 ಜನ ಶಾಸಕರು ಕೂಡ ಬಂದು ಹೇಳ್ತಾ ಇದ್ದಾರೆ, ಅಂದ್ರು ಅಂತ ಹೇಳ್ತಾ ಇದ್ದಾರೆ, ಇದು ತನಿಖೆ ಆಗಬೇಕು ಅಂತ ಇವರು ಒತ್ತಾಯ ಮಾಡ್ತಾ ಇದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಹಂಗಾಗಿ ನಾನು ಇದನ್ನ ತನಿಖೆ ಕೊಡ್ತೀನಿ, ಒಂದು ಸ್ಟ್ಯಾಂಡಿಂಗ್ ಕಮಿಟಿ ಕೊಡ್ತೀನಿ, ಅಥವಾ ಒಂದು ಡಿಸಿಪ್ಲಿನರಿ ಆಕ್ಷನ್ ಕಮಿಟಿ ಕೊಡ್ತೀನಿ, ಅಥವಾ ಪೊಲೀಸ್ ಇಲಾಖೆಗೆ ನಾನು ಕೊಡ್ತೀನಿ. ಏನಾದ್ರು ಒಂದು ಸ್ಟ್ಯಾಂಡ್ ತಗೊಂಡಿದ್ರೆ ಇದೆ ಇದೆ
ಹಂಗೊಂದ್ ತಗೊಳಕ್ ಅವಕಾಶ ಇತ್ತ ಇಟ್ನಾಳ್ ಸರ್?
ಅಲ್ಲ, ನನಗೆ
ಹಂಗೊಂದ್ ಸ್ಟ್ಯಾಂಡ್ ತಗೊಳಕ್
ಇದೆ
ಒಂದ್ ನಿಮಿಷ let me, ನಾನು ಒಂಚೂರು
ಅವಕಾಶ ಇತ್ತ?
ಇದೆ,
ಕಂಪ್ಲೀಟ್ ಮಾಡ್ಬೇಕು. ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ. ನಾವು ಏನೋ ನಮ್ಮ ಸ್ಪೆಕ್ಯುಲೇಷನ್ ಅಲ್ಲಿ ನಮ್ಗೇನು ಅನ್ನಿಸ್ತು ಅಶ್ವತ್ಥಾಮ ಹತಕುಂಜ ಅಂತ ನಾವು ಮಾಡೋಕ್ಕಾಗೋದಿಲ್ಲ. ಅದು ಪಾರ್ಲಿಮೆಂಟ್ರಿ ಒಳಗಡೆ ಇದ್ರ ಒಳಗಡೆ ನಡೆದಿರ್ತಕ್ಕಂಥ ಸಂಗತಿ. ಸ್ಪೀಕರ್ ಅವರು ಬಹಳ ಸ್ಪಷ್ಟವಾಗಿ ರೂಲಿಂಗ್ ಕೊಟ್ಟಿದ್ದಾರೆ. ರೂಲಿಂಗ್ ಅನ್ನ ನೀವು ಇಲ್ಲ ಒಂದ್ಸತಿ ಎಕ್ಸಾಮಿನ್ ಮಾಡಿ ಅಂತ ನೀವು ಕೇಳಿ, ಸ್ಪೀಕರ್ ನೀವು ಕೇಳಿ, ನಿಮ್ಗೆ ಯಾವ್ದು ರಿಪೋರ್ಟ್. ಆದ್ರೆ ಒಂದು
ಅದನ್ನೇ ಕೇಳ್ತಾರೆ ಅವರು.
ಇಲ್ಲ ಮಹೇಶ್ ಜಿ, ನೀವು ಅಶ್ವತ್ಥಾಮಂದ್ ಎಕ್ಸಾಂಪಲ್ ಕೊಟ್ರಿ, ನಾನು ಹಂಸಕ್ಷೀರ ನ್ಯಾಯದ ಎಕ್ಸಾಂಪಲ್ ಕೊಡ್ತೀನಿ.
ಪ್ರಶ್ನೆ ಇರ್ತಕ್ಕಂಥದ್ದು ನೋಡಿ, ನಾನು ಅಲ್ಲಲ್ಲ ಇಲ್ಲೇ ಹಂಸಾಕ್ಷೀರ ನ್ಯಾಯ ನೋಡಿ, ನಾನು ಬಹಳ ನಾನು ಬಹಳ ಇಲ್ಲಿ ಕೇಳ ಮೇಲೆ ನೋ ನೋ ನೋಡಿ
ಮಹೇಶ್, ಹೆಂಗ್ ಗೊತ್ತಾ, ಸ್ಪೀಕರ್ ಅವ್ರು ಏನ್ ಹೇಳಿದ್ದಾರೆ ಜನರಿಗೂ ಗೊತ್ತಿದೆ, ಸದನದ ಕಲಾಪ ಅಂತ್ಯ ಆಯ್ತು, ರೆಕಾರ್ಡಿಂಗ್ ಸ್ಟಾಪ್ ಆಯ್ತು, ರೆಕಾರ್ಡಿಂಗ್ ಇದ್ದ ತನಕ ಆ ಸಮಯದಲ್ಲಿ ರೆಕಾರ್ಡಿಂಗ್ ಇರ್ಲಿಲ್ಲ, ಅದಾದ್ಮೇಲೆ ಏನಾಯ್ತು ಅದು ನನಗ್ ಗೊತ್ತಿಲ್ಲ ಅನ್ನೋ ಅರ್ಥದಲ್ಲಿದೆ.
ಸ್ಟಾಪ್ ಆಗಿತ್ತು.
ಅಲ್ಲ ಈಗ ನೀವು
ಹಾಗಂದ ಮಾತ್ರಕ್ಕೆ ct ravi ಅವರು ಮಾತೇ ಆಡಿಲ್ಲ ಅಂತ ಹೇಳಿ ಸಭಾಪತಿ ರೂಲಿಂಗ್ ಕೊಟ್ಟಿಲ್ಲ.
ಅಲ್ಲ ಇಲ್ಲಿ ಕೇಳಿ ಒಂದು ಬಹಳ ನಾನು ನೋಡಿ, ಭಾರತೀಯ ಜನತಾ ಬಹಳ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಕೇಳಿ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಮ್ಮ ಮಹಿಳೆಯರ ಬಗ್ಗೆ, ನಮ್ಮ ಮಾತೆಯರ ಬಗ್ಗೆ ಅತ್ಯಂತ ಗೌರವ ಇರ್ತಕ್ಕಂಥ, ಅತ್ಯಂತ ಈ ಥರದ ಸಂಸ್ಕಾರವನ್ನ ಹೇಳ್ಕೊಡ್ತಕ್ಕಂಥ ಒಂದು ರಾಜಕೀಯ ಪಾರ್ಟಿ ಇದ್ರೆ ಅದು ಬಿಜೆಪಿ.
ಆಯ್ತು ಆಯ್ತು, ನಾವು this is a political statement.
ಇದನ್ನ ನಾವು ಮಹಿಳೆಯರನ್ನ ನಾವ್ ಹೇಳ್ತೀವಿ ಕೇಳಿ ಗೊತ್ತೇನೆ ಮಾಡೋದು.
ನಾನು ಹಂಗಾಗಿ ಇಟ್ನಾಳ್.
ಓ, ಬಂದ್ರ?
ಅದರಲ್ಲಿ ಮೋದಿ ತುಂಬ ಮಾತಾಡಿದ್ದಾರೆ. ನಾನು ಸಮರೈಸ್ ಮಾಡ್ತೀನಿ. ನಮಗೆ ಮಾಡ್ಲಿಕ್ಕೆ ತುಂಬ ಕೆಲಸ ಇದೆ, ಟೈಮ್ ಇಲ್ಲ ನಮ್ಮ ಹತ್ರ.
ಅಜೆಂಡಾ ಸ್ಟೋರಿ ಸಮರೈಸ್ ಮಾಡಿ ಪಾಯಿಂಟರ್ಸ್ ಕೊಡಿ.
Home Minister Amit Shah bite ಎಷ್ಟು ನಿಮಿಷ ಇದೆ?
30 minutes.
Okay, 30 minutes ಅಂದರೆ ಜಾಸ್ತಿ ಆಯಿತು. ಒಂದು ಕೆಲಸ ಮಾಡಿ, ನನಗೆ ಕೊಡಿ, ನಾನು ಲೈವ್ ಟ್ರಾನ್ಸ್ಲೇಷನ್ ಮಾಡ್ತೀನಿ ವಿತ್ ಇಂಟರ್ಪ್ರಿಟರ್.
ಮುಡಾ ಕರ್ಮಕಾಂಡಕ್ಕೆ ಸಂಬಂಧಪಟ್ಟ ಮತ್ತೊಂದು ಎಕ್ಸ್ಕ್ಲೂಸಿವ್ ಅಂಡ್ ಶಾಕಿಂಗ್ ಡಾಕ್ಯುಮೆಂಟ್ ನನ್ ಬಳಿ ಇದೆ. ಈ ಡಾಕ್ಯುಮೆಂಟ್ ನ ಝೂಮ್ ಮಾಡಿ, ಝೂಮ್ ಇನ್.
ಓಕೆ ಸ್ವಾತಿ, ಸ್ಕ್ರಿಪ್ಟ್ ರೆಡಿನಾ? ಒಂದು ಕೆಲಸ ಮಾಡು, ಈಗ ನಾನು ವಾಯ್ಸ್ ನೋಟ್ ಕಳಿಸಿ ಅದನ್ನ ನೀನು AI ಮುಖಾಂತರ ಟ್ರಾನ್ಸ್ಕ್ರೈಬ್ ಮಾಡಿ ಎಂಡೋನಿಗೆ ಕಳಿಸು. ಓಕೆ.
ಮುಡಾ ಕರ್ಮಕಾಂಡಕ್ಕೆ ಸಂಬಂಧಪಟ್ಟ ಮತ್ತೊಂದು ಎಕ್ಸ್ಕ್ಲೂಸಿವ್ ಅಂಡ್ ಶಾಕಿಂಗ್ ಡಾಕ್ಯುಮೆಂಟ್ ನನ್ ಬಳಿ ಇದೆ. ಈ ಡಾಕ್ಯುಮೆಂಟ್ ನ ಝೂಮ್ ಮಾಡಿ, ಝೂಮ್ ಇನ್.
ಓಕೆ ಸ್ವಾತಿ, ಸ್ಕ್ರಿಪ್ಟ್ ರೆಡಿನಾ? ಒಂದು ಕೆಲಸ ಮಾಡು, ಈಗ ನಾನು ವಾಯ್ಸ್ ನೋಟ್ ಕಳಿಸಿ ಅದನ್ನ ನೀನು AI ಮುಖಾಂತರ ಟ್ರಾನ್ಸ್ಕ್ರೈಬ್ ಮಾಡಿ ಎಂಡೋನಿಗೆ ಕಳಿಸು. ಓಕೆ.